ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. Thank you.
ಪ್ರಾರ್ಥನೆಯ ಮುಖಾಂತರ ದೇವರ ಅನುಗ್ರಹವನ್ನು ಕಾರ್ಯಕ್ರಮಕ್ಕೆ ಒದಗಿಸಿರುವಂತಹ ಪಲ್ಲವಿ ಹಾಗೂ ಚೈತ್ರ ಅವರಿಗೆ ಧನ್ಯವಾದಗಳು. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಪತ್ರಿಕೋದ್ಯಮರಿಗೆ, ಅಧ್ಯಕ್ಷರು ಹಾಗೂ ಪ್ರಾಂಶುಪಾಲರು ಹಾಗೂ ಡಾಕ್ಟರ್ ಸರ್ ಅವರ ಕುಟುಂಬದ ವರ್ಗದವರು ಹಾಗೂ ಎಲ್ಲ ಪಾಲಕರು.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಕೋಶ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ಬ್ರಹ್ಮ ಷಡಕ್ಷರಿ ಪೊನ್ನ.
ಕುಲಿಪತಿ ಚಂದ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ತಾಯಿಯ ಮಕ್ಕಳ ಗೇಯ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಅಲ್ಲಲ್ಲಿ ಕರ್ಣ ಚರ್ಚೇವು ಬಹುದಿನಗಳಿಂದ ಮೈಮರೆವೆಯಿಂದ.
And the oath represents a sacred bind between caregiver and patient. The oath and pledge are reminders to doctors and nurses.
ಕೆಡುಕನ್ನು ಉಂಟು ಮಾಡುವ ಕೀಟಿಕೆಯುಕ್ತ ವಿಷಯಗಳಿಂದ ದೂರವಿರುತ್ತೇನೆ. ನಾನು ದೇಹಕ್ಕೆ ಹಾನಿಕರ ಆಗದ ಔಷಧಿಗಳನ್ನು ತೆಗೆದುಕೊಳ್ಳುವುದಿಲ್ಲ, ಅಲ್ಲದೆ ಬೇರೆಯವರಿಗೆ ಕೊಡುವುದಿಲ್ಲ. ನಾನು ನನ್ನ ಶಕ್ತಿಗೆ ಅನುಸಾರ ನನ್ನ ಉದ್ಯೋಗದ ಘನತೆಯನ್ನು ಕಾಪಾಡುವುದರ ಜೊತೆಗೆ ದೃಢ ವಿಶ್ವಾಸದಿಂದ ಎತ್ತಿ ಹಿಡಿಯುತ್ತೇನೆ. ವೈಯಕ್ತಿಕ ಮತ್ತು ಕೌಟುಂಬಿಕ ವಿಚಾರಗಳು ನನ್ನ ಸೇವೆ ಅವಧಿಯಲ್ಲಿ ಗಮನಕ್ಕೆ ಬಂದಾಗ ಕೆಡುಕನ್ನು ಉಂಟು ಮಾಡುವ ಕೀಟಿಕೆಯುಕ್ತ ವಿಷಯಗಳಿಂದ ದೂರವಿರುತ್ತೇನೆ. ನಾನು ದೇಹಕ್ಕೆ ಹಾನಿಕರ ಆಗದ ಔಷಧಿಗಳನ್ನು ತೆಗೆದುಕೊಳ್ಳುವುದಿಲ್ಲ, ಅಲ್ಲದೆ ಬೇರೆಯವರಿಗೆ ಕೊಡುವುದಿಲ್ಲ. ನಾನು ನನ್ನ ಶಕ್ತಿಗೆ ಅನುಸಾರ ನನ್ನ ಉದ್ಯೋಗದ ಘನತೆಯನ್ನು ಕಾಪಾಡುವುದರ ಜೊತೆಗೆ ದೃಢ ವಿಶ್ವಾಸದಿಂದ ಎತ್ತಿ ಹಿಡಿಯುತ್ತೇನೆ. ವೈಯಕ್ತಿಕ ಮತ್ತು ಕೌಟುಂಬಿಕ ವಿಚಾರಗಳು ನನ್ನ ಸೇವೆ ಅವಧಿಯಲ್ಲಿ ಗಮನದಿಂದ ಕೂಡಿರಲಿ. ನನ್ನ ಜೀವನ ಉದ್ದಕ್ಕೂ ವಿಶ್ವಾಸದಿಂದ ಕ್ಷೇಮದ ಬಗ್ಗೆ ಶಕ್ತಿ ಹೊಂದಿದ ಸಮಾಜಕ್ಕೆ ನಾನು ಸಂಪೂರ್ಣವಾಗಿ ನನ್ನನ್ನೇ ಸಮರ್ಪಿಸಿಕೊಳ್ಳುತ್ತೇನೆ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
M S M S M S M S group of institution ಇವರು ಸಹ ಸೌಡಿ ಸರ್ಗೆ ಸನ್ಮಾನ ಮಾಡಬೇಕಾಗಿ ವಿನಂತಿ.
ಸತೀಶ್ ಸರ್ ನೋಡ್ರಿ, ಸತೀಶ್ ಸರ್.
ಉದ್ದೇಶಗಳೊಡನೆ ಪ್ರಾರಂಭಗೊಂಡಂತಹ ಸ್ಫೂರ್ತಿ ಸಂಸ್ಥೆ ಇವತ್ತು ಹಲವಾರು ವಿಷಯಗಳಲ್ಲಿ ತನ್ನದೇ ಆದಂಥ ಮುನ್ನುಡಿಯನ್ನು ಬರೆದು ಒಂದು ಜಿ ಎನ್ ಎಮ್ದೊಂದಿಗೆ ಪ್ರಾರಂಭವಾದಂಥ ಸಂಸ್ಥೆ ಇವತ್ತು ಎರಡು ಜಿ ಎನ್ ಎಮ್ ಸಂಸ್ಥೆಗಳು, ಎರಡು ಪ್ಯಾರಾಮೆಡಿಕಲ್ ಸಂಸ್ಥೆಗಳು, ಒಂದು ಬಿ ಎಸ್ ಸಿ ನರ್ಸಿಂಗ್ ಮತ್ತು ಒಂದು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜನ್ನು ಈಗಾಗಲೇ ಹೊಂದಿ ಕೆಲವೇ ದಿನಗಳಲ್ಲಿ ಫಾರ್ಮಸಿ ವಿಭಾಗ ಕೂಡ ನಮ್ಮಲ್ಲಿ ಪ್ರಾರಂಭವಾಗ್ತದೆ ಅಂತ ಹೇಳಲಿಕ್ಕೆ ಭಾಳ ಹರ್ಷ ಇದೆ ಅನ್ನಿಸ್ತಾ ಇದೆ, ಡಿಪ್ಲೊಮಾ ಫಾರ್ಮಸಿ. ಇವತ್ತಿನ ಈ ಸುಂದರ ಕಾರ್ಯಕ್ರಮಕ್ಕೆ ನನ್ನವರು ಬಹಳಷ್ಟು ಜನ ಅತಿಥಿಗಳನ್ನು ನನ್ನನ್ನು ನನ್ನ ಆತ್ಮೀಯ ಸಹೋದರರನ್ನು, ಮಿತ್ರರನ್ನು ಮಾಡಿದ್ದೇನೆ. ಅದಕ್ಕಾಗಿಯೇ ಈ ಸ್ವಾಗತ ಕಾರ್ಯಕ್ರಮಕ್ಕೆ ನಾನೇ ನಿಂತಿದ್ದೇನೆ. ಮುಖ್ಯವಾಗಿ ದೂರದ ಬೆಂಗಳೂರಿನಿಂದ ಬಹಳ ಸಣ್ಣ ವಯಸ್ಸಿನಲ್ಲಿ ಇವತ್ತು ಅಲ್ಲಿ Victoria hospital radiology H O D ಆಗಿ, ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ವಿಭಾಗದ ಸ್ಪೆಷಲ್ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಿರುವಂತಹ.
From such a good institute, that is uh, Spoorthi Group of Institutions. One thing what you have done is uh, ಈ ಇನ್ಸ್ಟಿಟ್ಯೂಷನ್ ಅಥವಾ ಈ ಸಂಸ್ಥೆನ ಸೆಲೆಕ್ಟ್ ಮಾಡಿ ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಾ. ಆ್ಯಂಡ್ ಸೌದಿ ಸರ್ ಅಂತ ಟೀಚರ್ ಪಡೆದು ಇನ್ನೂ ಒಳ್ಳೆ ಕೆಲಸ, ಇನ್ನೂ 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 ಒಳ್ಳೇದಾಗುತ್ತೆ ನಿಮಗೆ ಅಂತ I can assure you. ಇಂಥ ಒಳ್ಳೆ ಸಂಸ್ಥೆ ನೀವು ಆಯ್ಕೆ ಮಾಡಿ ಇಂಥ ಒಳ್ಳೆ ಸಂಸ್ಥೆಗೆ ಸೇರಿರೋದು I think it is it is blessing in disguise and ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಾ. ಸಿ, ನರ್ಸಿಂಗಿಗೂ ಮೆಡಿಕಲ್ಲು ಅಥವಾ ಡಾಕ್ಟರ್ಸ್ಗೂ I don't see any difference, because nursing are the front line. ಅಂದರೆ ಫಸ್ಟ್ ಪೇಷಂಟ್ನ ನೋಡೋರು ನರ್ಸ್ಗಳಾದರೆ ಅದಾದಮೇಲೆ ಡಾಕ್ಟರ್ ನೋಡ್ತಾರೆ. ಬಟ್ ಇಬ್ಬರು ಕೂಡ ಪೇಷಂಟ್ನೇ ನೋಡೋದು. ಸೊ ನಾನು ಫಾಲೋ ಮಾಡೋದು ಒಂದೇ ಕೆಲಸ, ಅಂದರೆ ಒಂದೇ ಧರ್ಮ. ನಾನು ಎಮ್ ಬಿ ಬಿ ಎಸ್ ಮಾಡಿ I got first rank in M D radiology in two thousand five. So I was the youngest assistant professor, associate and professor H O D in Victoria Hospital. ನಾನು Victoria Hospital H O D ಆದಾಗ ಟೂ ತೌಸಂಡ್ ಸಿಕ್ಸ್ಟೀನ್, ಎಂಟು ವರ್ಷದ ಹಿಂದೆ, I was the youngest then. ಇದ್ಯಾಕೆ ಹೇಳ್ತೀನಿ ಅಂದರೆ, ವಿದ್ವಾನ್ ಸರ್ವತ್ರ ಪೂಜ್ಯತೆ. ಚೆನ್ನಾಗಿ ಓದಬೇಕು. ಚೆನ್ನಾಗಿ ಓದಿದ್ರೆ ನಿಮಗೆ ಎಲ್ಲ ಥರದ ಗೌರವ ಮರ್ಯಾದೆ ಸಮಾಜದಲ್ಲಿ ಸಿಗುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಆ್ಯಂಡ್ ನಾನು ಪ್ರೊಫೆಸರಾಗಿ ಸೇರಾದ್ಮೇಲೆ ಕೂಡ ಅಥವಾ ಪಿ ಜಿ ಮಾಡ್ಬೇಕಾದ್ರೆ ಕೂಡ ನಾನು ಒಂದೇ ಕೆಲಸ ಫಾಲೋ ಮಾಡಿದ್ದು, ನನ್ನ ಪೇಷಂಟ್ಗೂ ನನ್ನ ಸ್ವಂತ ತಂದೆ ತಾಯಿಗೂ ಯಾವತ್ತೂ ವ್ಯತ್ಯಾಸ ನೋಡೇ ಇಲ್ಲ. ಇವತ್ತಿಗೂ ಅಷ್ಟೇ, ನಾನು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಒಬ್ಬ ಭಿಕ್ಷುಕನ್ನ ಯಾವ ರೀತಿ ಟ್ರೀಟ್ ಮಾಡ್ತೀನಿ, ಮಿನಿಸ್ಟ್ರಿಂದ ರೆಫರ್ ಆಗಿರೋ ಪೇಷಂಟ್ನ ಯಾವ ರೀತಿ ಟ್ರೀಟ್ ಮಾಡ್ತೀನಿ, ಇವತ್ತಿಗೂ ಅದು ಒಂದೇ. ಪ್ರಾಬ್ಲಿ ಅದೇ ಒಂದು ಕಾರಣ ಇರ್ಬೋದು ನನಗೆ ಇವತ್ತು ಈ ವಿಶೇಷ ಅಧಿಕಾರಿ ಆಗ್ಬೋದು, ಹೆಚ್ ಒ ಡಿ ಆಗ್ಬೋದು, ಇದೆಲ್ಲ ನನ್ನ ಜೀವನದಲ್ಲಿ ಸಿಕ್ಕಿರೋದು ಆ ಪೇಷಂಟ್ನು ಮತ್ತು ನಮ್ಮ ಸ್ವಂತ ತಂದೆ ತಾಯಿನೂ ಯಾರೇ ಇರಲಿ ಒಂದೇ ರೀತಿ ನೋಡ್ತೀನಿ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ, ಎಲ್ಲ ನರ್ಸಿಂಗಿಗಾಗಲಿ, ಪ್ಯಾರಾಮೆಡಿಕಲ್ ಆಗಲಿ, ಆಯುರ್ವೇದಿಕ್ ಆಗಲಿ, ನೀವು ಇದನ್ನೇ ಮಾಡಿ. ಇದನ್ನ ಮಾಡಿದ್ರೆ
ಈ ಕೋರ್ಸ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಟ್ಯಾಂಡರ್ಡ್ ಆಗಿ ಎಜುಕೇಷನನ್ನು ವಿದ್ಯಾರ್ಥಿಗಳ ನೀಡುವ ನಿಟ್ಟಿನಲ್ಲಿ ಅವರು ಸಕ್ಸಸ್ ಆಗಿದ್ದಾರೆ ಅಂತಕ್ಕಂಥದ್ದನ್ನು ಈ ವೇದಿಕೆ ಮುಖಾಂತರ ನಾನು ಎಲ್ಲ ಪೋಷಕ ಬಂಧುಗಳಿಗೆ ನಾನು ತಿಳಿಪಡಿಸಿ ಹೇಳ್ತಾ ಇದ್ದೀನಿ ಇದ್ದೀನಿ. ಇವತ್ತು ಈ ಕೋರ್ಸ್ಗಳನ್ನು ಆಯ್ಕೆ ಮಾಡ ಮಾಡ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ತಾವು ಅನ್ಕೋಬಹುದು, ಏನಪ್ಪ ನಾನು ಸಡನ್ ಆಗಿ ನರ್ಸಿಂಗಿಗೆ ಬಂದೆ, ನರ್ಸಿಂಗಲ್ಲಿ ನಾ ಜಿ ಎನ್ ಎಮ್ ದಲ್ಲಿದ್ದೀನಿ, ಕೆಲವೊಬ್ರು ನಾ ಬಿ ಎಸ್ ಸಿ ನರ್ಸಿಂಗ್ ಮಾಡಿದ್ದೀನಿ, ಮುಂದಿನ ಜೀವನ ನಂದು ಏನು, ನಾ ಈ ಕೋರ್ಸ್ ಮುಗಿದ ತಕ್ಷಣನೇ ನನ್ನ ಭವಿಷ್ಯ ಏನು ಅಂತಕ್ಕಂಥದ್ದು ನಿಮಗೆ ಮುಂದಿನ ಆಲೋಚನೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ. ಅದಕ್ಕೆ ಯಾಕಂದ್ರೆ ಅದ್ರ ಜವಾಬ್ದಾರಿ ಕೂಡ ಪೋಷಕರದ್ದು ಆಗಿರ್ತದೆ. ಅದರ ನಿಟ್ಟಿನಲ್ಲಿ ಈ ವರ್ಷ ತಾನೇ ತಂದೆಯವರ ಹೆಸರಲ್ಲಿ ಸ್ಫೂರ್ತಿ ಮತ್ತು ಸೌಡಿ ಹಾಸ್ಪಿಟಲ್ ಅಂತೇಳಿ ಆಯುರ್ವೇದ ಹಾಸ್ಪಿಟಲ್ ಕೂಡ ಇವತ್ತು ಈ ವರ್ಷ ಚಾಲನೆ ಕೊಟ್ಟಿದ್ದಾರೆ, ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಅವರು ಆಯುರ್ವೇದ ಕಾಲೇಜ್ ಮಾಡ್ಬೇಕಾದ್ರೆ ಸುಮಾರು ಇಪ್ಪತ್ತೈದು ವರ್ಷದಿಂದನೇ ಮಾಡ್ಬೋದಾಗಿತ್ತು. ಯಾಕಂದ್ರೆ ಅವ್ರ ತಂದೆ ಕಾಲದಲ್ಲಿ ಅವರೇ ಸಿ ಸಿ ಐ ಮೆಂಬರ್ ಇದ್ದರು, ಸೆಂಟ್ರಲ್ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಆ ಸಂದರ್ಭದಲ್ಲಿ. ಆದರೆ ಕೂಡ ಅವರು ಯಾವತ್ತೂ ಆ ಭಾವನೆ ಎದ್ದಿದ್ದಿಲ್ಲ. ಆದರೆ ಈಗ ಅವ್ರ ಹೆಸರು ಇದರಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತು ಬಿ ಎಸ್ ಸಿ ಮತ್ತು ಜಿ ಎನ್ ಎಂ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರದಲ್ಲಿ ಸುಮಾರು ಯೋಜನೆಗಳನ್ನ ತಮಗೆ ಇಲ್ಲೇ ನಮ್ಮ ಡಿ ಎಚ್ ಒ ಸರ್ ಇದ್ದಾರೆ ಮತ್ತು ಟಿ ಎಚ್ ಒ ಸರ್ ಕೂಡ ಇದ್ದಾರೆ. ಸರ್ಕಾರನೇ ತಮಗೆ ನಿಯೋಜನೆ ಮಾಡಿ ತಾಲೂಕು ಹಾಸ್ಪಿಟಲ್ ಆಗಿರ್ಬೋದು, ಡಿಸ್ಟಿಕ್ ಹಾಸ್ಪಿಟಲ್ ಆಗಿರ್ಬೋದು, ಪ್ರೈಮರಿ ಹೆಲ್ತ್ ಸೆಂಟರ್ ಆಗಿರ್ಬೋದು, ಎಲ್ಲ ಕಡೆಯೂ ಕೂಡ ನಿಯೋಜನೆ ಮಾಡ್ತಾ ಇದೆ. ಅದ್ರ ಜೊತೆಗೆ ಕೂಡ ಇಲ್ಲಪ್ಪ ನನಗೆ ಸರ್ಕಾರಿ ನೌಕರಿ ಸಿಗ್ಲಿಲ್ಲ ಅಂತಂದ್ರೆ ಪ್ರೈವೇಟ್ ಹಾಸ್ಪಿಟಲ್ಗಳು ಎಷ್ಟು ಸುಮಾರು ಕೂಡ ಇದಾವೆ. ತಮ್ಗೆ ಗೊತ್ತಿದೆ, ಎಷ್ಟೋ ತಮ್ಮ ಸ್ನೇಹಿತರಾಗಿರ್ಬೋದು, ತಮ್ಮ ಸೀನಿಯರ್ಸ್ ಆಗಿರ್ಬೋದು, ಓದಿರ್ತಕ್ಕಂಥವ್ರು ಎಷ್ಟೋ ಜನ ಔಟ್ ಆಫ್ ಕಂಟ್ರಿಯಲ್ಲಿ ಕೂಡ ಕೆಲಸ ಮಾಡ್ತಕ್ಕಂಥದ್ದು ಕೂಡ ಉದಾಹರಣೆಗಳು ಇದಾವೆ. ಯಾಕಂದ್ರೆ ನೀವು ಮಾಡಿರ್ತಕ್ಕಂಥ ಕೋರ್ಸು ಯಾವುದು ಸ್ವಾವಲಂಬಿ ಅಲ್ಲ. ಅಂದ್ರೆ ನಾವು ಒನ್ಲಿ ಸರ್ಕಾರಿ ನೌಕರರ ಮೇಲೆ ಅಥವಾ ಸರ್ಕಾರಿ ಸೇವೆನೇ ನಮಗೆ ಅತ್ಯವಶ್ಯಕತೆ, ಅದು ಇಲ್ಲರೆ ನಮ್ಮ ಜೀವನ ಇಲ್ಲ ಅಂತಕ್ಕಂಥದ್ದು ಈ ಕೋರ್ಸ್ ಅಲ್ಲ ಅಂತಕ್ಕಂಥ ಮಾತನ್ನು ಇವತ್ತು ನಿಮಗೆ ತಿಳಿಬಯಸ್ತಾ ಇದ್ದೀನಿ. ಯಾಕಂದ್ರೆ ಅದು ಇಲ್ಲ ಅಂತಂದ್ರೆ ಇನ್ನೊಂದು ಆಲ್ಟರ್ನೇಟ್ ಆಗಿ ಪ್ರೈವೇಟ್ ಸೆಕ್ಟರ್ದಲ್ಲಿತ್ತು ಕೂಡ ತಾವು ಕೆಲಸ ಮಾಡ್ಬೋದು, ಒಳ್ಳೆಯ ಒಂದು ಸರ್ವಿಸನ್ನು ಕೊಡ್ಬೋದು. ಆ ಸರ್ವಿಸ್ ಕೊಟ್ಟಿರ್ತಕ್ಕಂಥ ಸರ್ವಿಸ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಅಂತಕ್ಕಂಥದ್ದು ಆಲ್ರೆಡಿ ವಿಜಯ್ ಸರ್ ಕೂಡ ತಮಗೆಲ್ಲ ಹೇಳ್ಕೊಟ್ಟಿದ್ದಾರೆ. ಯಾಕಂದ್ರೆ ಒಬ್ಬ ಭಿಕ್ಷುಕ ಬಂದಿದ್ರು ಕೂಡ ಅದೇ ಟ್ರೀಟ್ಮೆಂಟ್ ಇರಬೇಕು, ಈ ಒಂದು ಒಂದು ಇನ್ಫ್ಲೂಯೆನ್ಸ್ ಆಗಿರ್ತಕ್ಕಂಥ ವಿ ಐ ಪಿ ಪೀಪಲ್ಸ್ ಬಂದರೂ ಕೂಡ ಅದೇ ಟ್ರೀಟ್ಮೆಂಟ್ ಆಗಿರ್ಬೇಕು. ಯಾಕಂದ್ರೆ ಅದು ನಮ್ಮ ವೈದ್ಯ ವೃತ್ತಿನೂ ಕೂಡ ಅಷ್ಟೇ.
ಯಾಕಂದ್ರೆ ಈಗ ತಾನೇ ಓದ್ ತಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಕಟ್ಟುನಿಟ್ಟಾಗಿ ವೈದ್ಯ ಚತುಷ್ಪಾದ ಅಂತಕ್ಕಂಥದ್ದು ನಮ್ಮಲ್ಲಿ ಕೂಡ ಆಯುರ್ವೇದ ಕ್ಷೇತ್ರದಲ್ಲಿ ಕೂಡ ಫಸ್ಟ್ಗೆ ಗ್ರಂಥದಲ್ಲಿನೇ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಸುಮಾರು ಐದು ಸಾವಿರ ವರ್ಷಗಳ ಹಿಂದ್ಗಡೆ ಒಬ್ಬ ರೋಗಿಯನ್ನ ಯಾವ ರೀತಿಯಾಗಿ ನೋಡಬೇಕು, ಯಾವ ರೀತಿಯಾಗಿ ಅವರನ್ನ ಟ್ರೀಟ್ ಮಾಡಬೇಕು ಮತ್ತು ಅವ್ರಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗದೇ ರೀತಿಯಾಗಿ ನೋಡ್ಕೋಬೇಕು ಅಂತಕ್ಕಂಥದ್ದನ್ನ ಸುಮಾರು ಐದು ಸಾವಿರ ವರ್ಷಗಳ ಗ್ರಂಥದಲ್ಲೇ ಮೆನ್ಷನ್ ಮಾಡಿದ್ದಾರೆ.
ಒಬ್ಬ ಪುರುಷನಿರ್ತಾನೆ ಅನ್ನುವಂಥದ್ದು ಸಹಜವಾದಂಥ ವ್ಯಾಖ್ಯಾನ. ಆದ್ರೆ ನಾ ಆ ವ್ಯಾಖ್ಯಾನವನ್ನ ಸ್ವಲ್ಪ ಬದಲಾಯಿಸುವಂಥ ಮತ್ತು ಅದನ್ನ ವಿರೋಧಿಸುವಂಥ ಪ್ರಯತ್ನವನ್ನ ನಾ ಇಲ್ಲಿ ಮಾಡ್ತೇನೆ. ಯಾಕೆ ಅಂದ್ರೆ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಇರ್ತಕ್ಕಂಥದ್ದು ಏನಿದೆಯಲ್ಲ, ಹಿಂದೆ ಅಂದ್ರೆ ಅಧೀನ ಸಂಸ್ಕೃತಿಯನ್ನ ಬಯಸುತ್ತೆ. ಯಾವಾಗ್ಲೂ ಹೆಂಡತಿ ತನ್ನ ಅಧೀನದಲ್ಲಿರ್ಬೇಕು ಅಂತ ಬಯಸ್ತಾನೆ ಆ ಪುರುಷ. ಹಾಗೆ ಒಬ್ಬ ಯಶಸ್ವಿ ಮಹಿಳೆ ಹಿಂದೆ ಪುರುಷ ಇರೋದು ಸಹ ಮಹಿಳೆ ಅದನ್ನು ಅಲ್ಲಿ ಮತ್ತೆ ಅಧೀನ ಸಂಸ್ಕೃತಿಯನ್ನ ಬಯಸ್ತಕ್ಕಂಥದ್ದು. ಆದ್ರೆ ಒಬ್ಬ ಯಶಸ್ವಿ ಮಹಿಳೆಯ ಹಿನ್ ಮಹಿಳೆಯ ಜೊತೆಗೆ ಮತ್ತು ಯಶಸ್ವಿ ಪುರುಷನ ಜೊತೆಗೆ ಅಲ್ಲಿ ಮಹಿಳೆ ಮತ್ತು ಪುರುಷನಿರ್ಬೇಕು, ಗಂಡ ಮತ್ತು ಹೆಂಡತಿ ಇರಬೇಕು ಅನ್ನೋದಕ್ಕೆ ಒಂದು ರೂಪಕವಾಗಿ ಇಲ್ಲಿ ಈಶ್ವರ್ ಸವಡಿಯವರು ಮತ್ತು ನಿರ್ಮಲ್ ಸವಡಿಯವರು ನಮಗೆ ಮಾದರಿಯ ವ್ಯಕ್ತಿತ್ವವಾಗಿ ನಮ್ಮ ಮಧ್ಯೆ ಇದ್ದಾರೆ ಅಂತ. ಯಾಕೆ ಅಂದ್ರೆ ಅವರೊಬ್ಬ ಪ್ರಸಿದ್ಧ ವೈದ್ಯಾಧಿಕಾರಿಗಳು ಈಶ್ವರ್ ಸವಡಿಯವರು, ಮತ್ತೆ ನಿರ್ಮಲ್ ಅವರು ಸ್ಫೂರ್ತಿಯ ಸಮೂಹ ಸಂಸ್ಥೆ, ಶಿಕ್ಷಣ ಸಮೂಹ ಸಂಸ್ಥೆಯ ಒಬ್ಬ ಚೇರ್ಮನ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಸಹ ಒಂದು ಮಾದರಿಯ ಹಾದಿ ಅಂತಲೇ ನಾನು ಭಾವಿಸ್ತೇನೆ. ಅದ್ರ ಜೊತೆಗೆ ಸಾರ್ವಜನಿಕ ವೈದ್ಯಕೀಯ ಕ್ಷೇತ್ರದಲ್ಲಿ ಈಶ್ವರ್ ಸವಡಿಯವರು ಈಗ ಇಲ್ಲಿ ಮಾತಾಡ್ತಾ ಹೇಳಿದ್ರು ವೈದ್ಯರು ಒಬ್ರು, ಡಾಕ್ಟರ್ ಮುಖ ನೋಡಿದ್ರೇನೆ ಅರ್ಧ ರೋಗ ಹೋಗ್ಬಿಡುತ್ತೆ ಅಂತ. ಹಾಗೆ ಸವಡಿ ಸರ್ ಮುಖ ನೋಡಿದ್ರೇನೆ, ಅವ್ರ ಜೊತೆ ಮಾತಾಡಿದ್ರೇನೆ ಅರ್ಧ ರೋಗ ಹೋಯಿತು ಅಂತಾನೆ ಅಂತಕ್ಕಂಥ ಎಷ್ಟೋ ಜನ ಗಂಗಾವತಿ ಭಾಗದಲ್ಲಿದ್ದಾರೆ. ಆದ್ರಿಂದ ಅಂತಹ ಒಬ್ಬ ವೈದ್ಯರು ನಮ್ಮ ಗಂಗಾವತಿ ಭಾಗಕ್ಕೆ ಬಂದಿರೋದು ಮತ್ತು ಅದರಲ್ಲೂ ಸಹ ಸರ್ಕಾರಿ ಸಂಸ್ಥೆಯನ್ನ ಬಹಳ ಉತ್ತಮವಾಗಿ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟಕ್ಕೆ ಒಯ್ಯುವಂಥ ಪ್ರಯತ್ನ ಏನಿದೆಯಲ್ಲ, ಆ ಸಂಘಟನಾ ಮನೋಭಾವ ಅದು ಇಲ್ಲದೆ ಹೋಗಿದ್ರೆ ನಮ್ಮ ಗಂಗಾವತಿ ಸರ್ಕಾರಿ ಆಸ್ಪತ್ರೆ ಇಷ್ಟೊಂದು ಸ್ವಚ್ಛ ಮತ್ತು ಇಷ್ಟೊಂದು ಸಂಘಟಿತ ಮತ್ತು ಸೇವೆಯಲ್ಲಿ ಮುಂಚೂಣಿಯಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು.
ಸಂಸ್ಥೆಗಳನ್ನ ತಗಲಿ, ಯಾರೇ ಅಲ್ಲಿ ವಿದ್ಯಾರ್ಜನೆಯನ್ನ ಮಾಡಲಿ, ಅವರಿಗೆ ಯಾವ ವಿದ್ಯೆಯನ್ನ ಕಲ್ತಿರ್ತಾರೋ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳಿರುತ್ತೆ. ಈಗ ಡಾಕ್ಟರ್ ವಿಜಯ್ ಕುಮಾರ್ ಅವರು ಹೇಳಿದರು, ಪ್ರಾಮಾಣಿಕತೆ ಸೇವೆಯಲ್ಲಿ ಎಷ್ಟು ಮುಖ್ಯ ಅಂತ ಹೇಳಿ. ನನ್ನ ತಂದೆ ತಾಯಿಗಳಿಗೆ ಕೊಡ್ತಕ್ಕಂತಹ ಪ್ರಾಮುಖ್ಯತೆಯನ್ನು ನಾನು ಭಿಕ್ಷುಕನೇ ಇರಲಿ ಅಥವಾ ನನ್ನ ಮುಂದೆ ಬರ್ತಕ್ಕಂಥ ರೋಗಿನಲ್ಲೇ ಇರಲಿ ನಾನು ತೋರಿಸ್ತೀನಿ ಅಂತ ಹೇಳಿ. ಆ ಸ್ವಾಮಿ ನಿಷ್ಠೆಯೇ ನಮ್ಮ ಸೇವೆಯಲ್ಲಿದ್ದರೆ ಖಂಡಿತವಾಗಲೂ ನಮ್ಮನ್ನ ಹೇಳಲಿಕ್ಕೆ ಅಸಾಧ್ಯವಾದಂಥ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುತ್ತೆ. ಯಾಕಂದ್ರೆ ಬಹಳ ಚಿಕ್ಕ ವಯಸ್ಸಲ್ಲಿ ಅವರು ರೇಡಿಯಾಲಜಿ ವಿಭಾಗದ, ಅದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಬೆಂಗಳೂರು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಅವರು ಎಚ್ ಒ ಡಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಯಾಕಂದ್ರೆ ನಮಗಿಂತ ವಯಸ್ಸಲ್ಲಿ ಬಹಳ ಚಿಕ್ಕವರು ಅವರು. ಬಟ್ ಎಚ್ ಒ ಡಿ ಆಗ್ಲಿಕ್ಕೆ ಅಂತಂದ್ರೆ ನೋಡ್ಬೇಕು, ನನ್ನಂಗೆ ಇಲ್ಲ ಪುರದವ್ರ ತರ ವಯಸ್ಸಾದವ್ರು ನೋಡ್ಬೇಕು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಒಂದು ಎಚ್ ಒ ಡಿ ಹುದ್ದೆಗೆ ಹೋಗ್ಲಿಕ್ಕೆ ಕಾರಣ ಏನಂತಂದ್ರೆ ಅವರಲ್ಲಿ ವಿದ್ಯೆ ಮತ್ತಿರ್ತಕ್ಕಂತಹ ಪ್ರಾಮಾಣಿಕತೆ. ಸೊ ನಿಮಗೆಲ್ಲರಿಗೂ ಒಂದಿದೆ, ನಾನು ಯಾಕೆ ಇಷ್ಟೊಂದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ ರನ್ನನ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ವಿದ್ಯೆಯು ಗೌರವವನ್ನು ತಂದು ಕೊಡುತ್ತದೆ ಅಲ್ಲವೇ ಅಂತ ಹೇಳಿ. ಯಾರೇ ಯಾವುದೇ ಕ್ಷೇತ್ರದಲ್ಲಿ ವಿದ್ಯೆಯನ್ನ ಕಲ್ತ್ಕೊಂಡು ಅವರ ಸೇವೆಗಳನ್ನ ಪ್ರಾಮಾಣಿಕವಾಗಿ ಮಾಡಿದಾಗ, ಬರೀ ವಿದ್ಯೆ ಕಲ್ತ್ರೆ ಮಾತ್ರನೇ ಗೌರವ ಸಿಗಲ್ಲ. ಅದಕ್ಕೆ ಗೌರವ ಸಿಗಬೇಕು ಅಂತಂದ್ರೆ ತಮ್ಮ ವಿದ್ಯೆಗೆ ಅರ್ಹತೆಯನ್ನು ಹೊಂದಿರತಕ್ಕಂತಹ ಸೇವೆಗಳನ್ನ ಸಾರ್ವಜನಿಕರಿಗೆ ಎಲ್ಲಾ ಕ್ಷೇತ್ರಗಳಲ್ಲಿ ಪ್ರಾಮಾಣಿಕವಾಗಿ ನೀಡಿದಾಗ ಮಾತ್ರ ಅದು ಗೌರವವನ್ನು ತಂದುಕೊಡ.